ಅಲ್ಲ, ಕನಸ್ನಾಗೂ ಆಗ್ಲಾರಂತ ಲಗ್ನ ಆಗಿ ಹೋತಲ್ಲ ಅಂತೀನಿ. ಸಣ್ಣ ಒಂದ್ ಲಗ್ನ ಹಿಂಗ ಆಗ್ಬೇಕು ಅಂತ ವಾಡೇದ್ ಹಣೆ ಬರ್ದ ಬರ್ದಿತ್ತು ಏನೋ.
ಶ್ರೀಹರಿ ದುಡ್ಕ್ಯಾನು ಹಾಗಂತ ಅದ್ರೊಳಗೆ ವಾಡದ ಹಣೆ ಬರಹ ಏನು ಬಂತು? ತಪ್ಪು ಮಾಡೋದು ಹುಡುಗರು, ಅನುಭವಿಸೋರು ದೊಡ್ಡವರು. ಚಲೋ ಅದಿದು.
ಅಲ್ರಿ, ಶ್ರೀಹರಿಗೆ ಅಂಥದ್ದೇನು ವಯಸ್ಸಾಗಿತ್ತು? ದೇಶಮುಖರು ಅದ್ದೂರಿಯಿಂದ ಲಗ್ನ ಮಾಡ್ತಿದ್ದಿಲ್ಲೇನೋ ಒಂದು. ಎಲ್ಲದಕ್ಕೂ ಯೋಗ ಅನ್ನೋದು ಬೇಕು ನೋಡ್ರಿ.
ಶಕ್ಕು ಬರ್ದಾಳ ಅಂದಮೇಲೆ ಮನೆಯೊಳಗೆ ಎಲ್ರಿಗೂ ಇದ್ರ ಬಗ್ಗೆ ಬೇಸರ ಆಗಿದೆ ಅಂತ ಹಂಗಾತು. ಖರೆ ಅಂದ್ರು ದೇಶ್ಮುಖರಿಗೆ ಮತ್ತಷ್ಟು ನೋವಿನ ಹೊರೆ ಹೆಚ್ಚಾತು.
ಮಾವ, ನೋವುಗಳು ಬರೋದ ಹಿಂಗಲ್ಲೇನು, ಒಂದ್ರ ಹಿಂದ್ ಒಂದ್ ಸಾಲ್ ಹಿಡಿದಿರ್ತಾವ. ಏನೇ ಆಗ್ಲಿ ಶ್ರೀಹರಿ ಹಿಂಗ್ ಮಾಡ್ತಾನಂತ ನಾ ಅನ್ಕೊಂಡಿರ್ಲಿಲ್ಲ.
ಬರೀ ಶ್ರೀಹರಿನ್ ಬೈದ್ರೆ ಏನ್ ಬಂತು? ಅವನ್ ಗಂಟು ಬಿದ್ದ ಅಲ್ಲ, ಆ ಹುಡುಗಿ ಹೆಂಗಿದ್ದಾಳೋ ಏನೋ ಪಾಪ. ಅವನ್ ಮಳ್ ಮಾಡಿ ಆಕಿನ ಇವನ್ ಹಿಂದ್ ಬಂದಿರ್ಬೇಕು.
ಅಕ್ಕಿ ಹೆಂಗಾರ ಇರ್ಲಿ, ಇವ್ಗೇನಾಗಿದ್ ಧಾಡಿ? ತನ್ ಹಿಂದ ಒಂದ್ ಮನ್ತನದ್ ಮರ್ಯಾದೆ ಅದಂತ ತಿಳಿಬಾರ್ದ? ಒಮ್ಮೆ ಝೋಲ್ ತಪ್ಪಿದ್ರ ಆತು, ಆಮೇಲೆ ಎದ್ ನಿಲ್ಲೋದ್ ಭಾಳ ಕಷ್ಟದ.
ನಾನು ಇದ ಮಾತು ಹೇಳ್ಬೇಕು ಅಂತ ಮಾಡಿದ್ದೆ. ಗಂಡಾದ್ರೇನು ಹೆಣ್ಣಾದ್ರೇನು, ಜೋಲಿ ತಪ್ಪಿದ್ಮೇಲೆ ದೊಪ್ಪಂದ್ ಬೀಳ್ಲಿಕ್ಕೆ ಬೇಕಲ್ಲ. ಅದಕ್ಕ ಎಚ್ಚರಾಗಿದ್ದಷ್ಟು ನಮ್ಗ ಕ್ಷೇಮ, ಹೌದಲ್ರಿ?
ಅದನ್ನ ನೀನ್ ನನಗೆ ಹೇಳಲಿಕ್ಕತ್ತೇನು? ಜೋಲಿ ತಪ್ಪುವುದಕ್ಕೂ ವಯಸ್ಸು ಅಂತ ಇರ್ತದ. ಅದಿದ್ದಾಗ ಮನಸ್ಸು ಕಲ್ಲಾದ್ರೆ ಆತು, ಏನು ಬಂದರೂ ಎದುರಿಸಬಹುದು.
ನೀವ್ ಹೇಳೋದು ಖರೆ ಅದ ಮಾವ. ಶ್ರೀಹರಿಗೆ ವಯಸ್ಸ ಮೋಸ ಮಾಡ್ಯದ, ಬುದ್ಧಿ ಹರಿದಾಡಿ ದಾರಿ ತಪ್ಪೆದ. ಈಗ ಅಲ್ಲಿ ಅಪ್ಪ ಇದನ್ನೆಲ್ಲ ಹೆಂಗ್ ಒಪ್ಕೋತಾರೋ ಏನೋ ಅಂತ ನನಗ್ ಭಾಳ ಗಾಬರಿ ಆಗ್ಲಿಕತ್ತದ. ಅದಕ್ಕ ಒಂದ್ಸಲ ನಾ ಅಲ್ಲಿ ಹೋಗ್ ಬರ್ಲೇನೋ ಅಂತ ಅನಸ್ತದ. ಹೆಂಗೂ ಮನಿ ಒಳಗ್ ಕಾರ್ಯದ ಬಾ ಅಂತ ವೈನಿ ಬರ್ದಾಳಲ್ಲ.
ಗಾಯತ್ರಿ, ವಾಡ್ಯಕ್ ನೀನು ಹೋಗೋದಕ್ಕ ನಾನು ಬೇಡ ಅನ್ನೋದಿಲ್ಲ. ಆದ್ರೆ ಈಗಿನ ಹೊತ್ತು ಅದಕ್ಕೆ ಬರೋಬರಿ ಇದೆಯೋ ಇಲ್ಲೋ ಅಂತ ನನಗೆ ಅನುಮಾನ ಆಗಿದೆ.
ಅನುಮಾನ? ಅದು ನಾ ಊರಿಗೆ ಹೋಗೋ ವಿಷಯಕ್ಕ.
ಗಾಯತ್ರಿ, ಅಲ್ಲಿ ಎಲ್ಲ ಚಲೋತ್ನಾಗ ನಡೆದಿದ್ರ ದೇಶಮುಖರ ಅದ್ದೂರಿಯಿಂದ ಆಹ್ವಾನ ಕಳಿಸ್ತಿದ್ರು. ಅಲ್ಲಿ ಏನೋ ಎಡವಟ್ಟಾಗ್ಯದೆ. ಇಂಥದ್ನೆಲ್ಲ ದೇಶಮುಖರು ಹೆಂಗ್ ಸಹಿಸ್ಯಾರು? ಅಲ್ಲದೆ ಇಂಥ ಹೊತ್ತಿನಲ್ಲಿ ನೀ ಅಲ್ಲಿಗೆ ಹೋಗೋದ್ರಿಂದ ಎಲ್ಲರಿಗೂ ನೋವು ಇನ್ನಷ್ಟು ಹೆಚ್ಚಾಗ್ತದ.
ಗಾಯತ್ರಿ, ಸುಶೀಲಾಬಾಯಿರಿಗೂ ನೀನ್ ನೋಡಿದ್ರೆ ದುಃಖ ಜಾಸ್ತಿ ಆಗ್ತದವಾ.
ಈ ಹೊತ್ನಾಗ ನೀ ಅಲ್ಲಿ ಹೋಗುದು ನನಗಂತೂ ಚಲೋ ಅನ್ಸುದಿಲ್ಲ.
ಅತ್ತಿ, ಬಂಧು ಬಳಗ ಅಂದ್ರ ಏನು? ಎಲ್ಲ ಇದ್ದಾಗ ಬಂದು ತಿಂದು ಹೋಗೋರಲ್ಲ. ನೋವು ಸಂಕಟ ತುಂಬಿದಾಗ ಬಂದು ನಾಲ್ಕು ಸಮಾಧಾನ ಮಾತು ಹೇಳೋರ ಖರೆ ಬಂಧು ಬಳಗ ಅಂತ ನಾ ನಂಬೇನಿ. ನನ್ ತವ್ರ ಮನಿ ಮೇಲೆ ಈಗ ನೋವಿನ ನೆರಳು ಬಿದ್ದದ. ಈ ಹೊತ್ನಾಗ ನಾ ಅಲ್ಲಿ ಹೋಗಿ ಅಪ್ಪ ಅವ್ರ ಜೋಡಿ ಮಾತಾಡ್ದಿದ್ರ ಹೆಂಗ? ಮನಿ ಮಗಳು ಅಂದ್ರ ಬರೀ ಬಾಗ್ಣ ತಗೊಂಡ್ ಹೋಗ್ಲಿಕ್ ಹುಟ್ಟಿರ್ತಾಳೇನು?
ನೀ ಅನ್ನೋ ಮಾತು ಖರೆ ಅದೇ, ಆದ್ರಲ್ಲಿ ಹೋದ್ಮೇಲೆ ನಿನಗೆ ಅದೆಲ್ಲಿ ದುಃಖ ಆಗ್ತದೋ ಅಂತ ನಾವು ಹಿಂಗೆ ಅನ್ಬೇಕಾತು. ನೋವು ಹಂಚ್ಕೊಂಡು ತಿನ್ನೋದ್ರಾಗೂ ಅರ್ಥದ ಅಂತ ನನಗೂ ಅನಿಸ್ತದ. ವಿಷಯ ಏನು ಅಂತ ಚಲೋತ್ನ ತಿಳ್ಕೊಂಡು ಆಮೇಲೆ ಹೋಗಿ ಅಂತೆ.
<laughs> ಏ ಶಿವನಗೌಡ, ಆ ಶೇಷ್ ಹೆಂಗ್ ಬರಾಕತ್ತ ನೋಡು. ಆ ಹಳೆ ತೇರು ಹೊಳ್ಯಾಡ್ಕೋಂತ ಬಂದಂಗ ಬರಾಕತ್ತಾನೇನಪ್ಪ.
ಪಾಟೀಲ್ರ, ಈಗ ಅವ ಯಾ ಕಡೆ ಹೊಂಟಾನ ಗೊತ್ತೈತೇನ್ರಿ?
ಇನ್ನೆಲ್ ಹೊಕ್ಕನವ? ಅಲ್ಲೋ, ಇತ್ತಿತ್ಲಾಗ ಆ ಶಾಂತಾಬಾಯಿ ಮನಿಗ್ ಬಾಳ್ ಹೋಗಿ ಬರಾಕತ್ತಾನಂತಲ್ಲ. ಅಲ್ಲೋ, ತಂದ ತನಗ ನೆರೆ ಇಲ್ಲ, ಅದ್ರ ಮ್ಯಾಕ ಆ ಬಲಿನ ತನ್ ತಲೆಗೆ ಸುತ್ತಕೊಳಕತ್ತಾನಲ್ಲ ಅವ. ಆದ್ರೂ ಭಾರಿ ಅದ ನಾವು ಮತ್ತ.
ಪಾಟೀಲ್ರ, ಅವಂಗೂ ಶಾಂತಾಬಾಯಿಗೂ ಏನೋ ಒಳಗ ನಡ್ದಂಗ್ ಕಾಣಿಸ್ತೈತಿ ಅಲ್ರಿ. ದೇಶ್ಮುಖ್ರು ಊರಿಗೆಲ್ಲ ಬುದ್ಧಿ ಹೇಳ್ತಾರಪ್ಪ. ಈಗ ಅವ್ರ ಕೆಳಗ ಕತ್ಲೈತ್ ನೋಡ್ರಿ.
ಏ ತಮ್ಮ, ಹಂಗ ಆದ್ರ ನಮ್ಮ ಮಾಟ್ ನಡೆಯುವುದು. ನೋಡು, ದೇಶಮುಖರು ತಪ್ಪು ಮಾಡಿದಷ್ಟು ನಮ್ ತುಕ್ಕದ ತಕಡಿ ಮ್ಯಾಲ ಏರ್ತೈತೇನಪ್ಪ. ಇಲ್ಲೋಡ, ಒಮ್ಮೆ ಆ ಶಶಿನ ಮಾತಾಡ್ಸ್ ನೋಡು.
ನಮಸ್ಕಾರ ರೀ ಸಣ್ರಾಯರ.
ನಮಸ್ಕಾರ ಅಂದೆ. ಏನ್ ಶಿವನಗೌಡ, ಕಟ್ಟಿ ಹಿಡ್ದ ಕೂತಿಯಲ್ಲ?
ನೀವಪ್ಪಾರ ದೇಶ್ಮುಖ್ರು ಅದಾರಲ್ಲ, ನನ್ನ ಕಟ್ಟಿ ಹಿಡಿದು ಕುಂದ್ರಂಗ ಮಾಡ್ಯಾರ.
ಅಂದ್ರ ಯಾತ್ರ ಬಗ್ಗೆ ಮಾತಾಡ್ಲಿಕತ್ತೀಯ ನೀನು?
ಎತ್ರ ಬಗ್ಗೆನ? ನನ್ನ ಕೆರೆ ಹೊಲ್ದಾಗ ನನ್ನ ಹೊಟ್ಟಿ ತುಂಬಿಸ್ಕೊಂತಿದ್ನೆ, ಅದನ್ನ ನಿಮ್ಮಪ್ಪಾರ ಅದಾರಲ್ಲ ನಮ್ ಚಂದ್ರಣ್ಣ ಕೊಟ್ರು. ಅವತ್ತಿಂದ ನನ್ ಬದುಕು ಕಟ್ಟಿ ಹಿಡಿದು ಕುಂದ್ರದಾಗೈತಿ.
ಏನೋ ಶಿವನಗೌಡ, ನಿಮ್ಮನೆ ಸುದ್ದಿ ಅವ ಯಾಕೆ ಹೇಳ್ತಿದಿ? ಅವೇನ್ ಆಸ್ರಕ್ ಕಾಕನ ಬ್ಯಾಸ್ರಕ್ ಕಾಕನ?
ಹೊಟ್ಯಾಗನ ಸಂಕಟ ತಡ್ಕೊಳಕ್ ಆಗ್ಲಿಲ್ಲ, ಅದಕ್ಕ ಕೇಳ್ದೆ. ಏನು ಶೇಷಪ್ಪನವ್ರ ಸವಾರಿ ಶಾಂತಾಬಾಯರ್ ಮನಿ ಕಡೆನ ಹೊಂಟತನ?
ಶಿವನಗೌಡ, ಮೈ ಮೇಲೆ ಎಚ್ಚರ ಇಟ್ಕೊಂಡು ಮಾತಾಡು. ನಾ ಎಲ್ಲಿ ಹೋಗ್ತೀನಿ, ಯಾಕೆ ಹೋಗ್ತೀನಿ ಅನ್ನೋದು ನಿನಗೆ ಅದಕ್ಕೆ ಬೇಕು? ನಿಮ್ ನಿಮ್ ಕೆಲಸ ನೀವು ಮಾಡ್ರಿ, ಬ್ಯಾರೆದವ್ರು ಸಾಬ್ರಿ ನಿಮ್ಗೆ ಅದಕ್ಕೆ ಬೇಕು?
ಯಾಕ್ ಗೊತ್ತೈತೇನ್ರಿ, ಇದು ಮರ್ಯಾದಸ್ತ್ರ ಇರೋ ಓಣಿ, ಇಲ್ಲಿ ಮರ್ಯಾದಸ್ತ್ರ ಅಷ್ಟ ಅಡ್ಡಾಡ್ಬೇಕು.
ಶಾಬಾಷ್ ಶಿವನಗೌಡ, ಅಗ್ದಿ ಬರೋಬ್ಬರಿ ಹೇಳಿದ್ ನೋಡು. ನಿನ್ನಂತವ್ರು ಈ ಊರಾಗ 10 ಮಂದಿದ್ರೆ ಸಾಕು, ಊರಂತ ಊರ ಮರ್ಯಾದೆವಂತರು ಇರೋ ಜಾಗ ಆಕತ್ತಿದು.
ಯಾಕೋ ಪಾಟೀಲ, ಅಲ್ಲೇ ಕೂತು ಏನೋ ಟೂಸ್ ಪೂಸ್ ಅನ್ಲಿಕತ್ತಿ.
ಪಾಟೀಲ್ರನ್ನ ಯಾಕೆ ಕೇಳ್ತೀಯೋ ನಿನ್ನ ಆಪನ? ಈ ಓಣಿ ಅಂದ್ರ ನಿನ್ನ ಹೆಂಡ್ರ ಮನಿ ಅಂತ ತಿಳಿದೇನ? ಸರಿ ಸರಿ.
ಏನು ಶಿವನಗೌಡ ನೀನು, ಅವ ದೇಶಮುಖರ ಮಗ, ಹಿಂಗ ನೀ ಅವಾಗ ಧಮಕಿ ಕೊಡೋದು ಚಲೋ ಕಾಣಂಗಿಲ್ಲೇನಪ್ಪ. ಇಲ್ಲೋಡು, ಶಾಂತಾಬಾಯಿ ಬಾ ಅಂತ ಹೇಳ ಕಳ್ಸಿರ್ಬೇಕು, ಅದಕ್ಕ ಪಾಪ ಹೊಂಟಾನ ಅಂತ ಕಾಣಿಸ್ತೈತಿ. ಹೋಗಪ್ಪ ಶೇಷ, ನೀ ಹೋಗು. <laughs>
ಏನಪ್ಪಾ ಪಾಟೀಲ, ಈ ನಿನ್ನ ಅಗಿ ಒಳಗ ಬ್ಯಾರೆ ಏನೋ ಕಾಣ್ಲಿಕತ್ತದ? ಸುಮ್ನ ನಾನು ಹೋಗ್ಲಿಕ್ ಬಿಡು.
ಅಗ್ದಿ ಬರೋಬ್ಬರಿ ಹೇಳಿದ್ ನೋಡಿ ಶೇಷ, ನನ್ನ ಈ ನಗಿಲೆ ಎಷ್ಟು ಮಂದಿ ನೆಮ್ಮದಿಯಿಂದ ಮಲಗ್ಯಾರ ಅಂತಿದಿ, ಆದ್ರೆ ನಾನು ನಿನಗೆ ಈ ನೆಮ್ಮದಿ ಕೊಡಂಗಿಲ್ಲ. ಇಲ್ಲಿ ನೋಡಿ ಶೇಷ, ಕಡಿ ಸರ್ತೆ ಹೇಳ್ತೇನೆ, ಹುಡುಗಿನ ಹುಡುಕೊಂಡು ಇನ್ನೊಮ್ಮೆ ಈ ಓಣ್ಯಾಗ ಕಾಲ್ ಹಾಕ್ಬೇಡ.
ಆ
ಇದು ನನ್ನ ವಿನಂತಿ ಶೇಷ.
ಪಾಟೀಲ, ನೀ ನನಗ ಬೆದರಿಕೆ ಹಾಕ್ಲಿಕತ್ತಿದಿ? ಅದು ನಡೆಯಂಗಿಲ್ಲೇನಪ್ಪ. ಈಗ ನಾ ಹೊಂಟೇನೆ, ದಮ್ ಇದ್ರ ಯಾರ ತಡೀರ್ ನೋಡುನು.
ಸಿಟ್ಟಿಗೆ ಹೇಳ್ಬೇಡ ಶಿವನಗೌಡ, ಸಿಟ್ಟಿಗೆ ಹೇಳ್ಬೇಡ. ಇಲ್ಲಿ ನೋಡು, ಕಬ್ಬಣ ಬರೋಬ್ಬರಿ ಕಾದಾಗ ಬಡಿಬೇಕೇನಪ್ಪ, ಮೊದ್ಲೇ ಬಡದ್ರೆ ಕೈ ನೋವು ಅಕ್ಕಾವು. ನಾ ಹೇಳಿದ್ದು ತಿಳಿತೇನು?
ಹ್ಞೂ ರೀ.
ಹ್ಮ್.